ಆಗಿ ನನಗೆ ಪ್ರಾಬ್ಲಮ್ ಕಂಡಿರೋದು ಇದರಲ್ಲಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ನಿಮ್ಮ V V Rider ಮಾತಾಡ್ತಾ ಇರೋದು. ಆ್ಯಕ್ಚುಲಿ ಏನಪ್ಪ ವಿಷಯ ಅಂದರೆ, ಇವತ್ತು ನನಗೆ ಸಾಕಷ್ಟು ಜನ ಫೋನ್ ಮಾಡಿದ್ದು ಕೇಳಿದ್ದುಂಟು ಮತ್ತು ಮೆಸೇಜ್ ಮಾಡಿದ್ರಿ, ಅಣ್ಣ ನಿನ್ನ ಹೊಸ xpulse ಏನು ತೊಗೊಂಡಿದ್ದೀರಾ ಟೂ ಟೆನ್ನು ಯಾವ ರೀತಿ ಇದೆ ಏನು ಅಂತೇಳಿ ಭಾಳಷ್ಟು ಜನ ನನಗೆ ಫೋನ್ ಮಾಡಿದ್ದುಂಟು ಮತ್ತು ಮೆಸೇಜು ಮಾಡಿದ್ರಿ. ಹಾಗಾಗಿ ನಾನು ಏನಮ್ಮ ಹೊಸ ಗಾಡಿ ಟೂ ಟೆನ್ ತೊಗೊಂಡಿದ್ದೆ, ಅದ್ರ ಬಗ್ಗೆ ಒಂದು ಸಣ್ಣ ರಿವ್ಯೂ ಕೊಡೋಣ ಅಂತೇಳಿ, ಆನೆಸ್ಟ್ ರಿವ್ಯೂ ಕೊಡೋಣ ಅಂತೇಳಿ ಬಂದಿರೋದು. ಹಾಗಾಗಿ ಯಾಕಂದರೆ ಈಗ ನೆಕ್ಸ್ಟು ತೊಗೊಳೋರಿಗೆ ಅದು ಎಲ್ಪ್ ಆಗುತ್ತೆ, ಅದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಈ ಗಾಡಿ ತೊಗೊಂಡ್ಮೇಲೆ ನನಗೆ ಏನೇನು ಪ್ರಾಬ್ಲಮ್ಸ್ ಆಯಿತು, ಇಲ್ಲ ಏನೇನು ಪ್ರಾಬ್ಲಮ್ಸ್ ಇದೆ, ಆ್ಯಕ್ಚುಲಿ ನಾವು ಕೊಟ್ಟಿರೋ ದುಡ್ಡಿಗೆ ಈ ಗಾಡಿ ವರ್ತೋ ಅಲ್ವೋ ಅನ್ನೋದಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಕಡೆಯಿಂದ ನಮ್ಮ ಏನು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅವ್ರಿಗೊಂದು ಸಣ್ಣ ಎಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಹಾಗಾಗಿ ಯಾಕಂದರೆ ನನಗೆ ಸಾಕಷ್ಟು ಜನ ಕೇಳಿದರೆ, ಅಣ್ಣ ನಿಮ್ಮ ಗಾಡಿ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತೇಳಿ. ಆಗ ತೊಗೊಳಕ್ಕೆ ಹೋದರೂ ಕೂಡ ಅಣ್ಣ ಈ ಗಾಡಿ ತೊಗೊತಾ ಇದ್ದೀನಿ, ಬುಕ್ ಮಾಡ್ತಾಯಿದ್ದೀನಿ, ಮಾಡ್ಬೋದಾ ಅಂತ ಕೂಡ ಕೇಳಿದ್ರಿ. ಅದಕ್ಕೋಸ್ಕರ ಈ ವಿಡಿಯೋ. ಬನ್ನಿ ಸ್ನೇಹಿತರೆ, ಈಗ ಈ ಗಾಡಿ ಏನು ನಾವು ಬಜೆಟಲ್ಲಿ ತೊಗೊಂಡಿದ್ದೀವಿ, ಈ ಬಜೆಟಲ್ಲಿ ಆ್ಯಕ್ಚುಲಿ ಇಷ್ಟು ಫ್ರೆಂಡ್ಲಿ ಆಗಿರೋ ಗಾಡಿ ಯಾವುದೂ ಇಲ್ಲ ಅಂದ್ಕೊತೀನಿ. ಹಾಗಾಗಿ ಆಫ್ ರೋಡಿಂಗ್ ಗಾಡಿ ಆ ದುಡ್ಡಿಗೆ ಈ ಗಾಡಿ ವರ್ತಾ ಅಂತ ಕೇಳಿದ್ರೆ ನನ್ನ ಪ್ರಕಾರ ವರ್ತು. ನಂದು ಹಳೆ ಗಾಡಿ ನೋಡಿರ್ಬೋದು ನೀವು, xpulse two hundred ಏನಿತ್ತು ಆ ಗಾಡಿಗೆ ಕಂಪೇರ್ ಮಾಡಿದಾಗ ಈ ಗಾಡಿ ಟು ಗುಡ್ ಅಂತಲೇ ಹೇಳ್ಬೋದು. ಯಾಕಂದರೆ ಏನು ನಮ್ಮದು ಹಳೆ ಗಾಡಿ xpulse two hundred ಇತ್ತು, ಫೋರ್ ವಿ ಆ್ಯಕ್ಚುಲಿ ಅದು ಮೈಲೇಜ್ ಆಗಿರ್ಬೋದು ಮತ್ತು ಪ್ರತಿಯೊಂದು ಚೆನ್ನಾಗೇ ಇತ್ತು, ಇಲ್ಲ ಅಂತ ನಾನು ಹೇಳಲ್ಲ, ಪರ್ಫಾರ್ಮ್ ಚೆನ್ನಾಗಿತ್ತು. ಆದರೆ ಎಲ್ಲೋ ಒಂದು ಕಡೆ ಆಫ್ ರೋಡಿಂಗಿಗೆ ಚೆನ್ನಾಗಿ ಅನ್ಸೋದು, ಆದರೆ ನಾವು ಬೈ ರೋಡ್ ಹೋಗ್ಬೇಕಾದ್ರೆ ಹೈವೇಗಳಿಗೆ ಏನಾರು ಹತ್ತಿದಾಗ ಗಾಡಿ ಅಷ್ಟು ಫೀಲ್ ಕೊಡ್ತಾ ಇರಲಿಲ್ಲ, ಅಂದರೆ ಗಾಡಿ ನುಗ್ತಾ ಇಲ್ಲ ಅಂತೇಳಿ ಒಂದು ಕಂಪ್ಲೇಂಟ್ ಕೂಡ ಇತ್ತು ಅದ್ರ ಬಗ್ಗೆ. ಹಾಗಾಗಿ ಆದರೆ ಕಂಪ್ಲೀಟು ಈ ಗಾಡಿನ ಟೂರಿಂಗಿಗೆ ಅಂತಲೇ ಮಾಡ್ಯಾರೆ ಅನಿಸುತ್ತೆ, ಅದಕ್ಕೋಸ್ಕರ. ಯಾಕೆಂದರೆ ಹೈವೇಲೂ ಕೂಡ ಈ ಗಾಡಿ ಸಖತ್ತಾಗಿ ಪರ್ಫಾರ್ಮ್ ಮಾಡುತ್ತೆ, ಹಾಗಾಗಿ ಚೆನ್ನಾಗೇ ಹೋಗ್ತಾ ಇದೆ ಗಾಡಿ. ಹಾಗಾಗಿ ಮತ್ತು ಇನ್ನೊಂದು ಏನಪ್ಪ ಇದ್ರಾಗೆ ವಿಶೇಷ ಅಂದರೆ ಗಾಡಿ ಪಿಕಪ್ಪು, ಪಿಕಪ್ ಬಗ್ಗೆ ಮಾತಾಡೋಂಗಿಲ್ಲ, ಎ ಒನ್ ಅಂತಲೇ ಹೇಳ್ಬೋದು. ಗಾಡಿ ಸೂಪರಾಗಿ ಪಿಕಪ್ ಎತ್ಕೊಳುತ್ತೆ. ಹಾಗಾಗಿ ಮತ್ತು ಮೈಲೇಜ್ ವಿಚಾರಕ್ಕೆ ಬಂದರೆ ನನಗೆ ನಲವತ್ತರಿಂದ ಮೂವತ್ತೈದು, ಫಸ್ಟು ನಲವತ್ತಿತ್ತು, ಈಗ ಮೂವತ್ತೈದು ಕೊಡ್ತಾ ಇದೆ. ಈಗ ಕೆಲವರು ಇದು ಸಿ ಸಿ ಇಷ್ಟು, two ten C C ಟಾರ್ ಟಾರ್ಕು ಇದು ಎಲ್ಲ ಹೇಳ್ಬೋದು. ನಾನು ಅದನ್ನೇನು ಹೇಳೋಕ್ಕೋಗಲ್ಲ, ಎಲ್ಲರಿಗೂ ಗೊತ್ತಿರೋದೇ ಅದು. ಅದಕ್ಕೋಸ್ಕರ ನಮ್ಮ ನಾನು ಈ ತೊಗೊಂಡ್ಮೇಲೆ ಏನು ಅನುಭವ ಆಗಿದೆ, ಏನು ನನಗೆ ಆಗ್ತಾ ಇದೆ ಪ್ರಾಬ್ಲಮ್ಸು, ಅದು ಮಾತ್ರ ನಾನು ಶೇರ್ ಮಾಡಬಲ್ಲೆ, ಯಾಕಂದರೆ ತೊಗೊಳೋರಿಗೆ ಅನುಕೂಲ ಆಗಲಿ ಅಂತ. ಹಾಗಾಗಿ ಇದ್ರದ್ದು ಫಸ್ಟು ಪಾರ್ಟು ನಾನು ಹೇಳೋಕ್ಕೋದ್ರೆ ಒಳ್ಳೇದು ಹೇಳೋಕೆ ಹೋಗ್ತೀನಿ. ಟೂ ಹಂಡ್ರೆಡು ಎಕ್ಸ್ಪಲ್ಸಿಗೆ ಮತ್ತು ಟೂ ಟೆನ್ನಿಗೂ ಏನು ವ್ಯತ್ಯಾಸ ಅಂತ ಹೇಳೋಕ್ಕೋದ್ರೆ ಕಂಪ್ಲೀಟು ಚೇಂಜು, ಡಿಸೈನ್ ಆಗಿರ್ಬೋದು, ಹಾಗೇ ಸ್ಪೀಡ್ ಆಗಿರ್ಬೋದು, ಮೈಲೇಜಿಗೆ ಹೋದರೆ ಮೈಲೇಜ್ ಆಗಿರ್ಬೋದು, ಮೈಲೇಜು ಒಂಚೂರು ಕಮ್ಮಿ, ಒಂಚೂರು ಮೂವತ್ತೈದು ನಲ್ವತ್ತು ಹಳೆ ಗಾಡಿ ಒಂಚೂರು ಚೆನ್ನಾಗೇ ಕೊಡುತ್ತೆ, ಅದಕ್ಕೋಸ್ಕರ. ಹಾಗಾಗಿ ಇನ್ನೊಂದು ನಿಮಗೆ ಮೇಜರಾಗಿ ಟೂರಿಂಗಲ್ಲಿ ಲಾಂಗ್ ಪರ್ಪಸ್ಸಿಗೆ ಹೋದಾಗ ನಮಗೆ ಅದೊಂಚೂರು ಬೋರ್ ಅನ್ಸೋದು, ಇದು ಬೋರ್ ಅನ್ಸಲ್ಲ. ಅದಕ್ಕೋಸ್ಕರ ಸ್ನೇಹಿತರೆ ಇನ್ನು ಗಾಡಿ ಕೊಟ್ಟಿರೋದಕ್ಕೆ ವರ್ತು. ಹಾಗಾಗಿ ಮತ್ತು ಇನ್ನೇನಪ್ಪ ಪ್ರಾಬ್ಲಮ್ಸ್ ಅಂದರೆ ಮೇಯ್ನಾಗಿ ನನಗೆ ಪ್ರಾಬ್ಲಮ್ ಕಂಡಿರೋದು ಇದರಲ್ಲಿ ಬನ್ನಿ, ಇಲ್ಲಿ ಹೀಟಿಂಗ್ ಇಶ್ಯೂಸ್ ಹೊಡೆಯುತ್ತೆ ಸ್ನೇಹಿತರೆ. ಇಲ್ಲೇನು ನೋಡ್ತಾ ಇದ್ದೀರಾ, ಇಲ್ಲಿಂದ ಗಾಳಿ ಹೊಡಿತಾ ಇರುತ್ತೆ. ಏನು ನೀವು ಈ ಕಡೆ ಸೈಡು ಲೆಫ್ಟ್ ಸೈಡಿಗೆ ಕಾಲಿಗೆ ನಮಗೆ ಫೀಲ್ ಆಗುತ್ತೆ ಈ ಹೀಟ್ ಹೊಡೆಯೋದು. ಆಯಿತು, ಇಲ್ಲಿಗೆ ನಾವು ಕೂತಾಗ ಹೀಟ್ ಆ್ಯಕ್ಚುಲಿ ನಮಗೆ ಕಾಲಿಗೆ ಹೊಡೆಯುತ್ತೆ. ಅದೊಂದು ಭಾಳನೇ ನನಗೆ ಪ್ರಾಬ್ಲಮ್ಸ್ ಅನಿಸಿದ್ದು. ಅದಕ್ಕೋಸ್ಕರ ನಾನು ಸರ್ವೀಸು ಫಸ್ಟ್ ಸರ್ವೀಸ್ ಆಗಿದೆ. ಆ್ಯಕ್ಚುಲಿ ನನ್ನ ಗಾಡಿ ನೋಡ್ಬೋದು, ಆಲ್ರೆಡಿ ಸಾವಿರದ ನಾನ್ನೂರು ಓಡಿದೆ. ಹಾಗಾಗಿ ನಂದಲ್ಲೇ ಫಸ್ಟ್ ಸರ್ವೀಸು ಕೂಡ ಆಗಿದೆ. ಹಾಗಾಗಿ ಫಸ್ಟ್ ಸರ್ವೀಸಿಗೆ ನಾನು ಮೈಸೂರು ಏನು ಶೋರೂಮಿಗೆ ಬಿಟ್ಟಿದ್ದೆ, ಅಲ್ಲಿ ನಾನು ಇದನ್ನ ರೈಸ್ ಮಾಡಿದ್ದೆ. ಏನು ಅಂದರೆ ಇಂಜಿನ್ ಹೀಟ್ ಬರ್ತಾಯಿದೆ, ಒಂಚೂರು ಹವೆ ಹೊಡಿತಾ ಇದೆ ಅಂದಿದ್ದಕ್ಕೆ ಅವ್ರು ಒಂದು ಎರಡು ಸರ್ವಿಸ್ ಹೋದ್ಮೇಲೆ ಅದು ಆಟೋಮೆಟಿಕ್ ಕಂಟ್ರೋಲ್ ಆಗುತ್ತೆ ಅಂತ. ಹಳೆ ಗಾಡಿ ಕಂಪೇರ್ ಮಾಡಿದರೆ ಅದು ಹೀಟಿಂಗ್ ಇಶ್ಯೂಸ್ ಏನೂ ಇರಲಿಲ್ಲ. ಅದಕ್ಕೋಸ್ಕರ ಇದರಲ್ಲಿ ಒಂಚೂರು ಹೀಟಿಂಗ್ ಇಶ್ಯೂಸ್ ಇದೆ. ಅಂದರೆ ಲಿಕ್ವಿಡ್ ಕೂಲ್ ಆಗಿರೋದ್ರಿಂದ ಆದಷ್ಟು ಆಮೇಲೆ ಕೂಲ್ ಆಗುತ್ತಂತೆ ಬೇಗ. ಹಂಗಾಗಿ ಆದರೆ ಇದು ನಮಗೇನೇ ಅಂದರೂ ಫೀಲ್ ಆಗುತ್ತೆ. I think ಏನಂದರೆ ಇದು ಫೀಲು ನಮಗೆ ಕಾಲಿಗೆ ಅನಿಸುತ್ತೆ, ಹೀಟ್ ಆಗಿದೆ, ಗಾಳಿ ಹೊಡಿತಾ ಇರುತ್ತಲ್ಲ, ಹೀಟು ನಮಗೆ ಅನುಭವ ಆಗುತ್ತೆ ಇದರಲ್ಲಿ. ಅದಕ್ಕೋಸ್ಕರ ಸ್ನೇಹಿತರೆ, ನನ್ನ ಗಾಡಿ ತೊಗೊಂಡ್ಮೇಲೆ ನಾನು ಗಾಡಿಗೆ ಎಕ್ಸಸರೀಸ್ ಹಾಕಿಸ್ಬೇಕು ಅಂತ ಅಂದ್ಕೊತಾರೆ ಯಾರಾದರೂ ಅಷ್ಟೇ. ಗಾಡಿ ತೊಗೊಂಡ್ಮೇಲೆ ಒಂದು ಗಾಡಿಗೆ ಎಕ್ಸಸರೀಸು ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಅಂದರೆ ಗಾಡಿ ತೊಗೊಂಡ್ಮೇಲೆ ನಮಗೆ ಗಾಡಿ ಸೇಫ್ಟಿನೂ ಅಷ್ಟೇ ಮುಖ್ಯವಾಗಿರುತ್ತೆ. ಅದರಲ್ಲಿ ಮೇಜರಾಗಿ ನಾವು ಕ್ರ್ಯಾಶ್ ಗಾರ್ಡ್ ಹಾಕಿಸ್ತೀವಿ. ಆ್ಯಕ್ಚುಲಿ ನಾವು ಕ್ರ್ಯಾಶ್ ಗಾರ್ಡು ಇದು ಕೊಟ್ಟಿರೋದು ನೋಡಿದರೆ ಇದು ಗಾಡಿ ಬಿದ್ದ ಮೇಲೆ ಅದು ಕೆಟ್ಟಾಗಬಾರ್ದು ಅಂತನೋ ಗಾಡಿ ಕೆಟ್ಟಾಗಬಾರ್ದು ಅಂತನೋ ಗೊತ್ತಿಲ್ಲ. ಕೊಟ್ಟಿರೋ ಸೈಜ್ ನೋಡಿದರೆ ನಮ್ಮ ಕಾಲು ದಪ್ಪಕ್ಕೂ ಇಲ್ಲ, ಆ ರೇಂಜಿಗಿದೆ. ಹಾಗಾಗಿ ಇದಕ್ಕೆ ಮೇಜರಾಗಿ ಕಂಪ್ನಿಗೆ ಹೋಗಬೇಕು ನೀವು ರೆಫರ್ ಮಾಡೋದು ಅಂದರೆ ಮೋಟೋಟಾರ್ಕ್ ಬರುತ್ತೆ, ಲೆಗೆಂಡ್ರಿ ಬರುತ್ತೆ, ಮತ್ತು ಬೈಸನ್ ಬರುತ್ತೆ. ರೆಡ್ ಕಲರ್ ಹಾಕ್ಸಿದ್ರೆ ಇನ್ನೂ ಈ ಕಲರಿಗೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಅಂತೇಳಿ ನಂದು ಆ್ಯಕ್ಚುಲಿ ಆರ್ಡ್ರ್ ಮಾಡಿದ್ದೀನಿ ನಮ್ಮ ಎಚ್ ಆರ್ ಝೆಡ್ ಪಿಸ್ಟಾಪಲ್ಲಿ. ಹಾಗಾಗಿ ನೀವು ಹಿಂದೆ ನೋಡ್ತಾ ಇರ್ಬೋದು, ಏನು ಬ್ಯಾಕ್ ಕ್ಯಾರಿಯರ್ ಹಾಕ್ಸಿದ್ದೀನಿ, ಅದು ಕೂಡ ಎಚ್ ಆರ್ ಝೆಡ್ಡಲ್ಲೇ ಹಾಕ್ಸಿರೋದು ಲೇ. ಅದಕ್ಕೋಸ್ಕರ ಅವರಲ್ಲಿ ಗುಡ್ ಕ್ವಾಲಿಟಿ ಮತ್ತು ಗುಡ್ ಪ್ರೈಸಲ್ಲಿ ಕೂಡ ನನಗೆ ಹಾಕ್ಕೊಡ್ತಾ ಇರೋದು. ಹಾಗಾಗಿ ತುಂಬ ಜನ ನಿಮಗೆ ಏನಾರ ಗಾಡಿದು ಎಕ್ಸಸರೀಸು ಏನಾರ ಬೇಕು ಅಂದರೆ ದಯವಿಟ್ಟು ಎಚ್ ಆರ್ ಝೆಡ್ ಅಂತೇಳಿ ಮೈಸೂರಲ್ಲಿ ಇದೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರು ನಾನು ಮಾಡಿಕೊಡ್ತೀನಿ. ಅದು ಇನ್ನೊಂದು ಕ್ಯಾರಿಯರು ಹೇಳಿದ್ನಲ್ಲ, ಎಚ್ ಆರ್ ಝೆಡ್ಡಲ್ಲೇ ಕೂಡ ಹಾಕ್ಸಿರೋದು, ತುಂಬ ಚೆನ್ನಾಗಿದೆ. ಯಾಕಂದರೆ ಬ್ಯಾಕ್ ಕ್ಯಾರಿ ಮಾಡೋದಕ್ಕೆ ಹಾಗೆ ಬಾಕ್ಸ್ ಏನಾರು ಹಾಕಬೇಕು ಅಂದರೆ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ. ಇನ್ನೊಂದು ಮೊಬೈಲ್ ಹೋಲ್ಡರ್ ಬರಬೇಕು, ಜಿ ಪಿ ಎಸ್ ಮೌಂಟು, ಇಲ್ಲಿ ಮೊಬೈಲ್ ಹೋಲ್ಡರ್ ಹಾಕೋಕ್ಕೆ ಅದು ಕೂಡ ಆರ್ಡ್ರ್ ಹಾಕಿದ್ದೀನಿ. ಅದಕ್ಕೋಸ್ಕರ ಇನ್ನೇನು ಅಷ್ಟು ಚೇಂಜಸ್ ನಾನು ಮಾಡ್ಸೋಕ್ಕೆ ಹೋಗಲ್ಲ, ಏನು ಒರಿಜಿನಲ್ ಇರುತ್ತೋ ಹಂಗೆ ನಾನು ಬಿಡೋದು ಜಾಸ್ತಿ. ಇನ್ನೊಂದು ಎಕ್ಸ್ಟ್ರಾ ಒಂದು ಫಾಗ್ ಲೈಟ್ ಹಾಕಿಸ್ತೀನಿ, ಮಿನಿ ಫಾಗ್ ಲೈಟ್ಸು, ದೊಡ್ಡದೇನು ಹಾಕ್ಸಂಗಿಲ್ಲ. ಇವಾಗ ನಿಮಗೆ ಗೊತ್ತು ಆರ್ ಟಿ ಒ ರೂಲ್ಸು, ದೊಡ್ಡ ಲೈಟ್ ಹಾಕಂಗಿಲ್ಲ ಅಂಥೇಳಿ. ಹಾಗಾಗಿ ಮಿನಿ ಡ್ರೈವು ಏನು ಸಣ್ಣದಿದೆ ಆ ಲೈಟ್ ಹಾಕ್ತೀನಿ ಅಷ್ಟೇ. ಇನ್ನು ಇದಕ್ಕೆ ಬರೋದಾದರೆ ನಾನು ಗಾಡಿ ಬಗ್ಗೆ ಇನ್ನೊಂದು ಹೇಳಬೇಕು ಮೇಜರಾಗಿ ಅಂದರೆ ನಾನು ಪಿ ಪಿ ಎಫ್ನ ಮಾಡ್ಸೀನಿ. ಯಾಕೆಂದರೆ ಗಾಡಿ ತೊಗೊಂಡ್ಮೇಲೆ ಎರಡು ಎರಡೂವರೆ ಲಕ್ಷ ದುಡ್ಡು ಕೊಟ್ಟಿರ್ತೀವಿ ನಾವು. ಪ್ರೋ ಕಲ್ಲರ್ ಏನಾರು ಡಿಮ್ ಆಯಿತು, ಹಿಂಗೆ ಬಿಸಿಲಲ್ಲಿ ಏನಾರು ನಿಲ್ಸೋಗಿರ್ತೀನಿ, ಕಲರ್ ಡಿಮ್ ಆಯಿತು ಅಂದರೆ ಭಾಳನೇ ಮನಸ್ಸಿಗೆ ಬೇಜಾರುತ್ತೆ. ಹೋದ ಗಾಡಿಯಲ್ಲಿ ನನಗೆ ಇದೇ ಎಕ್ಸ್ಪೀರಿಯೆನ್ಸ್ ಆಗಿದ್ದು. ಒಂದು ಕಡೆ ಶೈನಿಂಗ್ ಇದೆ, ಒಂದು ಕಡೆ ಬಿಸಿಲು ಹೊಡೆದು ಶೈನಿಂಗ್ ಹೋಗಿತ್ತು. ಆವಾಗ ಒಂಥರ ಗಾಡಿ ಅಸಹ್ಯವಾಗಿ ಕಾಣುತ್ತೆ. ಅದಕ್ಕೋಸ್ಕರ ನಾನು ಈ ಸತಿ ಏನು ಮಾಡಿದೆ ಅಂದರೆ ತಂದು ಕೂಡಲೇ ಮೇಯ್ನು ಪಿ ಪಿ ಎಫ್ನ ಮಾಡ್ಸೀನಿ. ಪಿ ಪಿ ಎಫ್ ಎಲ್ಲಪ್ಪ ಮಾಡಿಸಿದ್ದು, ಈಗೆಲ್ಲ ನೋಡ್ತಾ ಇರ್ಬೋದು ನೀವು ಇನ್ಸ್ಟಾಗ್ರಾಮಲ್ಲಿ ಐದು ಸಾವಿರಕ್ಕೆ ಹಾಕ್ತೀನಿ, ನಾಲ್ಕು ಸಾವಿರಕ್ಕೆ ಹಾಕ್ತೀನಿ ಅಂತೇಳಿ ಭಾಳ ಜನ ಫೇಕ್ ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಾನು ನಮ್ಮ ಶೆಟ್ಟಿ ಕೊಡೋರಿಂದ ಈ ಸ್ಟಿಕ್ಕರ್ ಪ್ಲಾನೆಟ್ ಅಂತೇಳಿ ಮೈಸೂರಲ್ಲಿ ಬರುತ್ತೆ, ಸ್ಟಿಕ್ಕರ್ ಪ್ಲಾನೆಟ್ ಅವ್ರ ಕಡೆಯಿಂದ ನಾನು ಏನು ಪಿ ಪಿ ಎಫ್ನ ಮಾಡಿಸಿದ್ದು. ಒಳ್ಳೆ ಪ್ರೈಸಲ್ಲಿ ಕೂಡ ಮಾಡಿಕೊಟ್ರು. ಸೆವೆನ್ ಇಯರ್ಸು ವಾರಂಟಿ ಇರೋದು, ಹಾಗೆ ಟೂ ಹಂಡ್ರೆಡ್ ಮೈಕ್ರಾನ್ಸ್ ಇರೋಂತಹ ಪಿ ಪಿ ಎಫ್ನ ನನಗೆ ಮಾಡಿಕೊಟ್ಟಿರೋದು. Thank you for ಇದು ಸ್ಟಿಕ್ಕರ್ ಪ್ಲಾನೆಟ್ಸು. ಅದಕ್ಕೋಸ್ಕರ ಹಂಗೆ ನಮ್ಮ ಶೆಟ್ಟಿಗೂ ಕೂಡ, ಯಾಕಂದರೆ ಶೆಟ್ಟಿ ಅವ್ರ ಕಡೆಯಿಂದನೇ ನಾನು ಹೋಗಿದ್ದು. ಅದಕ್ಕೋಸ್ಕರ ನನ್ನ ಈ ಗಾಡಿ ಏನು ಎಕ್ಸ್ಪಲ್ಸ್ ತೊಗೊಂಡಿದ್ದೆ ಅದಕ್ಕೂ ಕೂಡ ನಾನು ಪಿ ಪಿ ಎಫ್ ಮಾಡಿಸಿದ್ದು. ಮತ್ತು ನಮ್ಮ ರಾಯಲ್ ಎನ್ಫೀಲ್ಡು ನನ್ನ ಸ್ನೇಹಿತ ಏನು ತೊಗೊಂಡಿದ್ನಲ್ಲ ಅವ್ರದಕ್ಕೂ ಪಿ ಪಿ ಎಫ್ ಮಾಡಿಸಿದ್ದು. ಎರಡಕ್ಕೂ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೆವೆನ್ ಇಯರ್ಸ್ ಏನೇ ಇದ್ದರೂ ವಾರಂಟಿ ಇರುತ್ತೆ. ಒಂದು ಸಣ್ಣ ಗೀರಾದರೂ ಸ್ಕ್ರ್ಯಾಚಸ್ ಆದರೂ ಕೂಡ ಹೀಲಾಗುತ್ತೆ, ಬಿಸಿಲಲ್ಲಿ ನಿಲ್ಲಿಸಿದಾಗ ಹೀಲಾಗುತ್ತೆ. ಅದಕ್ಕೋಸ್ಕರ ನೀವೇನಾರ ನೀವು ಈ ಪಿ ಪಿ ಎಫ್ನ ಮಾಡಿಸ್ಬೇಕು, ಎಕ್ಸ್ಟ್ರಾ ಏನಾರ ಇದು ಮಾಡಿಸ್ಬೇಕು ಅಂದರೆ ಪಿ ಪಿ ಎಫ್ನ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಸ್ಟಿಕ್ಕರ್ ಪ್ಲಾನೆಟ್ಸ್ ಹತ್ರ ಮಾಡಿಸ್ಕೊಡ್ತೀನಿ ಒಳ್ಳೆ ಪ್ರೈಸಲ್ಲಿ ಕೂಡ. ಅದಕ್ಕೋಸ್ಕರ ಸ್ನೇಹಿತರೆ, ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ ಇದರಲ್ಲಿ ಎಲ್ ಇ ಡಿ ಲ್ಯಾಂಪ್ನ ಬಳಸಿರೋದ್ರಿಂದ ತುಂಬ ಚೆನ್ನಾಗಿದೆ ಗಾಡಿ, ತುಂಬ ಸಕ್ಕದಾಗೆ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ತ್ರೀ ಮೋಡ್ಸ್ ಬರುತ್ತೆ, ಹಾಗೆ ನೋಡ್ತಾ ಇರ್ಬೋದು. ಇದರಲ್ಲಿ ತ್ರೀ ಮೋಡ್ಸ್ ಬರುತ್ತೆ. ಒಂದು ರೋಡು, ರ್ಯಾಲಿ ಹಾಗೂ ಆಫ್ ರೋಡಿಂಗ್ ಅಂತೇಳಿ ಮೂರು ರೈಡಿಂಗ್ ಮೋಡ್ಸ್ ಬರುತ್ತೆ. ಅದಕ್ಕೋಸ್ಕರ ಇದು ಭಾಳನೇ ನೀವು ಆಫ್ ರೋಡಿಂಗ್ ಏನಾರ ಹೋಗ್ತೀರಾ, ಹೊರಗೆ ನೀವು ಗುಂಡಿ ಏನಾರ ಹತ್ತಿಸ್ತೀರಾ, ಕಾಡು ಮೇಡು ಹತ್ತಿಸ್ತೀರಾ ಅಂದರೆ ಇದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇನ್ನು ಬೈ ರೋಡ್ ಹೋಗ್ತೀರಾ ಅಂದರೆ ನೀವು ರೋಡ್ ಹಾಕ್ಕೊಂಡು ಹೊಡಿಬೋದು, ರ್ಯಾಲಿನೂ ಹಾಕ್ಕೊಂಡು ಹೊಡಿಬೋದು. ಅದಕ್ಕೋಸ್ಕರ ಇನ್ನೊಂದು ನ್ಯಾವಿಗೇಷನ್, ಏನು ಮೊಬೈಲ್ನ ನೀವು ಬ್ಲೂಟೂತ್ ಕನೆಕ್ಟ್ ಮಾಡಿದ್ರೆ ನ್ಯಾವಿಗೇಷನ್ ಫುಲ್ಲು ಇಲ್ಲೇ ತೋರಿಸುತ್ತೆ, ತುಂಬ ಚೆನ್ನಾಗಿದೆ. ಅದು ಕೂಡ ಇದರಲ್ಲಿ ಫ್ಯೂಚರು ಮೇಯ್ನು ಸೂಪರಾಗಿದೆ. ಇನ್ನೊಂದು ಇದರಲ್ಲಿ ಮೇಯ್ನು ನಾನು ಹೇಳ್ಬೇಕಿರೋದು, ಬನ್ನಿ ಸ್ನೇಹಿತರೆ, L E D L E D lights L E D ಲೈಟ್ಸ್ನ use ಮಾಡೋದ್ರಿಂದ ಗಾಡಿ ಸಖತ್ತಾಗೆ ಕಾಣುತ್ತೆ. ಹಂಗಾಗಿ ಆಮೇಲೆ ಸೈಡು ಇಂಡಿಕೇಟರ್ಸ್ನ ಎಲ್ ಇ ಡಿ ಇಂಡಿಕೇಟರ್ ಬಳಸಿರೋದು ತುಂಬಾ ಸಖತ್ತಾಗೆ ಲುಕ್ ಕೊಡುತ್ತೆ ಗಾಡಿಗೆ. ಹಾಗಾಗಿ ನೋಡ್ತಾ ಇರ್ಬೋದು, ಭಾಳ ಸಖತ್ ಲುಕ್ ಕೊಡುತ್ತೆ. ಮತ್ತು ಇನ್ನೊಂದು ಮೇಜರಲ್ಲಿ ಈ ಗಾಡಿಯಲ್ಲಿ ಕೊಟ್ಟಿರೋದು, ಯಾವ ಗಾಡಿಯಲ್ಲಿ ಕೊಟ್ಟಿಯಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಮೇನು ಎಲ್ಲರ ಗಾಡಿ ಕೆಸರಾಗ ಊದ್ಕೊಂಡು ಹೋಗ್ಲೋ, ಹಿಡ್ಕೊಂಡು ಹೋಗ್ಲೋ, ಎಳ್ಕೊಂಡು ಹೋಗ್ಬೇಕು ಅಂದರೆ ಮೇಯ್ನಾಗಿ ಇದೊಂದು ಕೊಟ್ಟಿದ್ದಾರೆ ಎಳ್ಕೊಂಡು ಹೋಗೋಕ್ಕೆ. ಸಖತ್ತಾಗಿದೆ ಇದು. ಆ ಸಣ್ಣದಾಗಿ ಕೊಟ್ಟರು ಇದು ಸಖತ್ತಾಗಿ ಕೊಟ್ಟವ್ರೆ ಅಂತಲೇ ಹೇಳ್ಬೋದು ರೀಪ್ಲೇಸ್ಮೆಂಟಾಗಿ. ಅದಕ್ಕೋಸ್ಕರ ಇನ್ನು ಇದರಲ್ಲಿ ಲಿಕ್ವಿಡ್ ಕೂಲ್ ಇಂಜಿನ್ ಬರೋದ್ರಿಂದ ಇದಕ್ಕೆ ಕೂಲೆಂಟ್ನ ಬಳಸ್ತಾರೆ ಸ್ನೇಹಿತರೆ. ಕೂಲೆಂಟ್ ಬಳಸೋದ್ರಿಂದ ನೀವು ನೋಡ್ತಾ ಇರ್ಬೋದು ಇಂಜಿನ್ ಅಷ್ಟು ಬೇಗನೆ ಹೀಟಿಂಗ್ ಪ್ರೊಸೆಸ್ನ ಇಳಿಯುತ್ತೆ. ಇನ್ನೊಂದು ಮೇಜರಲ್ಲಿ ಇದಕ್ಕೆ ರೈಸ್ ಇದು ಎಕ್ಸ್ಟೆಂಡರ್ ಹಾಕಿದ್ದೀನಿ, ನೋಡ್ತಾ ಇರ್ಬೋದು, ಮಡ್ಗಾಡು ಎಕ್ಸ್ಟೆಂಡರು. ಯಾಕೆ ಇದನ್ನ ಹಾಕಿಸ್ಬೇಕು ಅಂದರೆ ಸ್ನೇಹಿತರೆ, ಎಕ್ಸ್ಟೆಂಡರ್ ಇಲ್ಲ ಅಂದರೆ ಇಲ್ಲಿ ತನಕನೂ ಕೆಸರು ಸಿಡಿತಾ ಇರುತ್ತೆ. ಕೆಸರು ಸಿಡಿಯೋದ್ರಿಂದ ರೈಡ್ ಮಾಡ್ಬೇಕಾದ್ರೆ ನಮಗೆ ಮಳೆಯಲ್ಲಿ ತುಂಬಾ ಕಿರಿಕಿರಿ ಆಗುತ್ತೆ. ಅದಕ್ಕೋಸ್ಕರ ಸ್ನೇಹಿತರೆ, ಅದಕ್ಕೋಸ್ಕರ ಎಕ್ಸ್ಟೆಂಡರ್ ಹಾಕಿರೋದ್ರಿಂದ ಅಷ್ಟು ಕೆಸರು ಅವಾಯ್ಡ್ ಆಗುತ್ತೆ. ಏನು ನಮಗೆ ಮಖ ಕುಡಿಯೋದು ಈ ಗ್ಲಾಸಿ ತನಕ ಹೊಡೆಯುತ್ತಲ್ಲ ಅದೆಲ್ಲ ಅವಾಯ್ಡ್ ಆಗುತ್ತೆ. ಅದಕ್ಕೋಸ್ಕರ ಈ ಆಫ್ ರೋಡಿಂಗ್ ಗಾಡೀಸಲ್ಲಿ ಇದೊಂದು ಮೇಜರು. ಇನ್ನು ಇದಕ್ಕೆ ಬಂದರೆ ನಮಗೆ ಏನು ಬ್ರೇಕಿಂಗ್ ವಿಷಯಕ್ಕೆ ಬಂದರೆ ಎರಡೂ ಕೂಡ ನಮಗೆ ಎ ಬಿ ಎಸ್ ಬರುತ್ತೆ. ಎ ಬಿ ಎಸ್ಸು ಬರೋದ್ರಿಂದ ನಮಗೆ ಗಾಡಿ ಎಲ್ಲೂ ಕೂಡ ಸ್ಕಿಡ್ ಆಗಲ್ಲ, ಸ್ಕಿಡ್ ಆಗೋ ಚಾನ್ಸಸ್ಸು ಕಮ್ಮಿ ಇರುತ್ತೆ. ಎರಡು ಎ ಬಿ ಎಸ್ಸು. ಹಳೆ ಗಾಡಿಯಲ್ಲಿ ಒಂದೇ ಎ ಬಿ ಎಸ್ಸು, ಇದರಲ್ಲಿ ಡಬಲ್ ಎ ಬಿ ಎಸ್ಸು. ಹಾಗಾಗಿ ಸೇಫ್ಟಿ ಪರ್ಪಸ್ಸು. ಇನ್ನು ನನ್ನ ಟೂರಿಂಗಿಗೆ ಬೆಸ್ಟು ಗಾಡಿ ನನ್ನ ಪ್ರಕಾರ ಇದು ಅಂತಲೇ ಹೇಳ್ತೀನಿ. ಇನ್ನೊಂದು ಸ್ನೇಹಿತರೆ, ಇದರಲ್ಲಿ ಏನು ನಾವು ಸೈಲೆನ್ಸರ್ ನೋಡ್ತಾ ಇದ್ವು ಆ ಗಾಡಿಯಲ್ಲಿ ದೊಡ್ಡದಾಗಿ ಕೊಟ್ಟಿದ್ದ, ಇದರಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸಣ್ಣ ಕೊಟ್ಟಿಯಾನೆ, ಮಾತ್ರ ಸೌಂಡು ಮಾತ್ರ ಸಖತ್ತಾಗಿ ಇದೆ. ಹಾಗಾಗಿ ಒಳ್ಳೆ ಫೀಲ್ ಕೊಡುತ್ತೆ ಸೌಂಡು ಕೂಡ. ಆ ಗಾಡಿಯಲ್ಲಿ ಅಷ್ಟು ಇರಲಿಲ್ಲ, ಮೇಜರಾಗಿ ಆ ಗಾಡಿಗೆ ಎಕ್ಸ್ಚೇಂಜ್ ಮಾಡೋರು. ಇನ್ನೊಂದು ಹೇಳಬೇಕು, ಇಲ್ಲಿ ಏನು ಇದು ನೋಡ್ತಾ ಇದ್ದೀರಲ್ಲ, ಏನು ಹೇಳಿ ಸ್ನೇಹಿತರೆ, ಶಾಕ್ ಅಬ್ಸರು ಭಾಳನೇ ಸಖತ್ತಾಗಿದೆ. ಹಳೆ ಗಾಡಿಗೆ ಹೋಲಿಸಿದ್ರೆ ಈ ಶಾಕ್ ಅಬ್ಸರು ಸೂಪರಾಗಿದೆ, ಒಳ್ಳೆ ವರ್ಕ್ ಮಾಡುತ್ತೆ. ಹಾಗಾಗಿ ಎಷ್ಟು ಫೀಲ್ ಕೊಡಲ್ಲ ಗಾಡಿ, ಅದರಲ್ಲೆಲ್ಲ ಅದರಲ್ಲಿ ಫೀಲ್ ಕೊಡೋದು ಎತ್ತಾಕಿರೆ, ಇದರಲ್ಲಷ್ಟು ಫೀಲ್ ಕೊಡಲ್ಲ. ಈಗ ಎಕ್ಸಾಸ್ಟರ್ ಸೌಂಡ್ ಕೇಳಿಸ್ತೀನಿ ನೋಡಿ, ಏನು ಸಖತ್ತಾಗಿ ಬರುತ್ತೆ ಅಂತ. ನೋಡಿದ್ರಲ್ಲ, ಎಕ್ಸಾಸ್ಟರ್ ಸೌಂಡ್ ಮಾತ್ರ ಸಖತ್ತಾಗಿ ಕೊಟ್ಟಿದ್ದಾನೆ ಸ್ನೇಹಿತರೆ. ಇದರಲ್ಲಿ ಇನ್ನೊಂದು ಮೇಜರ್ ವಿಷಯ ಏನಂದರೆ ಪ್ರಾಬ್ಲಮ್ಸು. ಕೆಲವ್ರಿಗೆ ಸಾಕಷ್ಟು ಜನಕ್ಕೆ ಈ ಪ್ರಾಬ್ಲಮ್ ಕಂಡು ಬಂದಿದೆ. ಎಲ್ಲದರಲ್ಲೂ ನೋಡ್ತಾ ಇರ್ಬೋದು, ಈ ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ವೀಡಿಯೋ ಬರ್ತಾ ಇದೆ. ಎಕ್ಸ್ಪಲ್ಸಲ್ಲಿ ನಿಮಗೆ ಪ್ರಾಬ್ಲಮ್ ಆಗಿದೆ, ಟ್ರಬಲ್ ಬರ್ತಾ ಇದೆ, ಎಲ್ ಇ ಡಿ ಇಂಡಿಕೇಟರ್ ನೀಟಾಗಿ ಬರ್ತಾ ಇಲ್ಲ, ಸರ್ವಿಸ್ ನೀಟಾಗಿ ಕೊಡ್ತಾ ಇಲ್ಲ, ಮತ್ತು ಇಂಜಿನ್ ಸೌಂಡ್ ಬರ್ತಾ ಇದೆ, ನಾಯ್ಸ್ ಬರ್ತಾ ಇದೆ, ಮತ್ತು ಏನು ಹೆಡ್ ಸೌಂಡ್ ಬರ್ತಾ ಇದೆ ಅಂತ ಸಾಕಷ್ಟು ಜನ ನೀವು ನೋಡಿರ್ಬೋದು. ಹಾಗಾಗಿ ಈ ಗಾಡಿ ತೊಗೊಳೋಕ್ಕಿಂತ ಮುಂಚೆನೇ ಆಲೋಚನೆ ಮಾಡ್ತಿದ್ದಾರೆ, ಈ ಗಾಡಿ ತೊಗೊಳೋದ ಹೆಂಗೆ ಅಂತ. ಒಂದಂತೂ ವಿಷ ವಿಚಾರ ನಾನು ಕಂಪ್ಲೀಟ್ ಮಾಡ್ತೀನಿ. ಯಾವುದೇ ಒಂದು ಹೊಸ ಗಾಡಿ ಪ್ರಾಡಕ್ಟು ನಾವು ಮಾರ್ಕೆಟಿಗೆ ಬಂತು ಅಂದರೆ ಸಡನ್ಲಿ ತೊಗೊಳೋದ್ರಿಂದ ಏನಾಗುತ್ತೆ ಅಂದರೆ ಅದರಲ್ಲಿರ್ತಕ್ಕಂಥ ಡಿಫಾಲ್ಟ್ಸು ನಮಗೆ ಗೊತ್ತಾಗಿರಲ್ಲ. ಹಾಗಾಗಿ ಅದೆಲ್ಲ ಕನ್ಸಿಡರ್ ಮಾಡೇ ನೆಕ್ಸ್ಟ್ ಇಯರಿಗೆ ಅಪ್ಡೇಟ್ ಮಾಡಿಬಿಡ್ತಾನೆ ಗಾಡಿಗಳು. ಹಾಗಾಗಿ ನಾನು ಸಿಕ್ಸ್ ಮಂತ್ಸ್ ಆದಮೇಲೆ ತೊಗೊಂಡಿದ್ದು ಗಾಡಿ. ಸ್ಟಾರ್ಟಿಂಗ್ ತೊಗೊಂಡಿರೋ ಗಾಡಿಗಳಿಗೆ ಆಲ್ಮೋಸ್ಟ್ ಪ್ರಾಬ್ಲಮ್ಸ್ ಇದೆ. ಹಾಗೆ ಇಂಜಿನ್ ಸೌಂಡ್ ಕೇಳಿಸ್ತೀನಿ ಬನ್ನಿ ಒಂಚೂರು. ಆ ಇಂಜಿನ್ ಸೌಂಡ್ ನಮಗೆ ಯಾವ ಥರ ಕಿರಿಕಿರಿ ಉಂಟು ಮಾಡುತ್ತೆ ಅಂದರೆ ನೀವು ನೋಡ್ಬೋದು. ಹಾಗೆ ಹೆಡ್ ಸೌಂಡು ಕೂಡ ನಿಮಗೆ ಕೆಲವರಿಗೆ ಡೌಟ್ ಇದೆ, ಈ ಸೌಂಡ್ ಬರ್ತಿರೋದು ಅಣ್ಣ ಹೆಡ್ ಸೌಂಡ್ ಬರ್ತಾ ಇದೆ, ಹೆಡ್ ಸೌಂಡ್ ಬರ್ತಾ ಇದೆ ಅಂತ ಸಾಕಷ್ಟು ಜನ ಕೇಳಿದ್ದುಂಟು. ಈ ಹೆಡ್ ಸೌಂಡ್ ಅಲ್ಲ, ಕೇಳಿಸ್ತೀನಿ ಸ್ನೇಹಿತರೆ. ಈ ಸೌಂಡ್ ಏನಿದೆ ಕೆಲವರಿಗೆ ಈ ಸೌಂಡು ಭಾಳನೇ ಕಿರಿಕಿರಿ ಉಂಟು ಮಾಡುತ್ತೆ. ಈ ಸೌಂಡು ನೋಡಿ, ಈ ಥರ ಕಿರಿಕಿರಿನ ಉಂಟು ಮಾಡುತ್ತೆ ನೀವು ಅಬ್ಸರ್ವ್ ಮಾಡ್ತೀರ ಅಂದರೆ. ಹಾಗಾಗಿ ಇದು ಹೆಡ್ ಸೌಂಡು ಇಲ್ಲ ಇಂಜಿನ್ ಸೌಂಡು ಅನಿಸ್ಬಿಡುತ್ತೆ. ಗಾಡಿ ಓಡಿಸ್ಬೇಕಾದ್ರೆ ಏನು ಅನಿಸುತ್ತೆ ಅಂದರೆ ಕಿರಿಕಿರಿ ಅನಿಸ್ಬಿಡುತ್ತೆ. ಆಮೇಲೆ ಇಲ್ಲಿ ಲೆಫ್ಟ್ ಸೈಡು ನಮಗೆ ಹೀಟಿಂಗ್ ಇಶ್ಯೂಸು ಹೊಡೆಯೋದ್ರಿಂದ ಭಾಳನೇ ಕಿರಿಕಿರಿ, ಹೀಟಿಂಗ್ ಇಶ್ಯೂಸ್ ಹೊಡೆಯುತ್ತೆ. ಇದರಲ್ಲಿ ಮೇಜರಲ್ಲಿ ಒಂದು ಇಂಜಿನ್ದು ಸೌಂಡು ಮತ್ತು ಈ ಮೇಲೆ ಹೆಡ್ ಸೌಂಡ್ ಏನು ಬರುತ್ತೆ ಆ ಸೌಂಡು ಅಂದ್ಕೊತಾರೆ ಅಲ್ಲ. ಮತ್ತು ಇನ್ನೊಂದು ಪ್ರಾಬ್ಲಮ್ ಬಂದುಬಿಟ್ಟು ನಮಗೆ ಕಾಲಿಗೊಂದು ಹೀಟಿಂಗ್ ಹೊಡೆಯೋದ್ರಿಂದ ನಮಗೆ ಅದೊಂದು ಫೀಲ್ ಆಗುತ್ತೆ. ಅದೊಂದು ಬಿಟ್ಟರೆ ಈ ಗಾಡಿಯಲ್ಲಿ ಇನ್ನೇನಿಲ್ಲ. ಗಾಡಿ ಹೊಡಿಯೋಕ್ಕಾಗಿರ್ಬೋದು, ಓಡ್ಸೋಕ್ಕೆ ಸೂಪರಾಗಿದೆ ಮಾತ್ರ, ಹಿಂಗೆ ಹೇಳ್ತೀನಿ ಅಂತಲ್ಲ, ಸಖತ್ತಾಗಿದೆ. ಟೂರಿಂಗ್ ಮಾಡೋಕ್ಕೆ ಮಿಡ್ಲ್ ಕ್ಲಾಸ್ ಲೆವೆಲ್ ಸರಿಗೆ ಭರ್ಜರಿ ಬಹುಮಾನ ಇದು. ಹಾಗಾಗಿ ಆದರೆ ನನ್ನ ಪ್ರಕಾರ ಮಿಡ್ಲ್ ಕ್ಲಾಸ್ ಲೆವೆಲಿಗೆ ಒಂದು ಗಾಡಿ ತೊಗೊಬೇಕು, ಒಂದು ಹೈ ಬಜೆಟ್ ಗಾಡಿ ತೊಗೊಬೇಕು ಅಂದರೆ ಭಾಳನೇ ಕಷ್ಟ. ಇವತ್ತು ಒಂದೊಂದು ರೂಪಾಯಿ ಕೂಡಿಟ್ಬಿಟ್ಟು ನಾವು ಗಾಡಿ ತೊಗೊತೀವಿ ಅಂದರೆ ಭಾಳನೇ ಕಷ್ಟ ಇರುತ್ತೆ. ಹಾಗಾಗಿ ಅಂಥ ಮಿಡ್ಲ್ ಕ್ಲಾಸಿಗೆ ಒಂದು ಟೂರಿಂಗ್ ಪರ್ಪಸ್ಸು, ಲಾಂಗ್ ಪರ್ಪಸ್ ಮಾಡಬೇಕು ನಾವು, ಒಳ್ಳೆ ಮೈಲೇಜ್ ಬೇಕು, ಒಳ್ಳೆ ಏನು ಬಜೆಟ್ ಫ್ರೆಂಡ್ಲಿ ಮತ್ತು ಮೈಲೇಜ್ ಬೇಕು, ಮತ್ತು ಏನು ಸರ್ವಿಸ್ ಇರಬೇಕು, ಮೇಂಟೆನೆನ್ಸೇ ಆಗಲಿ ಏನೇ ಒಂದಾಗಲಿ ಈಸಿಯಾಗಿ ಸಿಗಬೇಕು ಅಂತೇಳಿ ನೀವು ಆಲೋಚನೆ ಮಾಡಿದ್ರೆ ಬೆಸ್ಟು ಗಾಡಿ ಅಂತಲೇ ಹೇಳ್ತೀನಿ xpulse two ten. ಇನ್ನು ಮುಂದೆ ದೊಡ್ಡ ದೊಡ್ಡ ಲಾಂಗ್ ರೈಡ್ ಹೊಡೆಯೋಣ ಬನ್ನಿ ಈ ಗಾಡಿಯಲ್ಲಿ. ನೀವು ಹೆಚ್ಚಿನದಾಗಿ ಕಂಟೆಂಟ್ ಕೊಡ್ತಾ ಇರ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೂ subscribe ಮಾಡಿ. Thank you, bye, see you.